ನಮಸ್ತೆ, ಎಲ್ಲರಿಗೂ ಶುಭ ದಿನ. ಸಮರ್ಪಣಾ ವೇದಿಕೆ ಅರ್ಪಿಸುವಂತಹ ಕಗ್ಗ ಸಮರ್ಪಣಾ ಸಪ್ತಾಹಕ್ಕೆ ಆತ್ಮೀಯ ಸ್ವಾಗತ. ಇಂದು ನಾನು DVG ಗುಂಡಪ್ಪನವರ ಕಗ್ಗವನ್ನು, ದಿನಕ್ಕೊಂದು ಕಗ್ಗವನ್ನು ತೆಗೆದುಕೊಂಡು ಬಂದಿದ್ದೀನಿ. ಆ ಕಗ್ಗ ವಾಚನ ಮಾಡಿ ಅದರ ಭಾವಾರ್ಥವನ್ನು ತಿಳಿಪಡಿಸ್ತೀನಿ. ಅದಕ್ಕಿಂತ ಪೂರ್ವದಲ್ಲಿ ಕಗ್ಗ ಅಂದ್ರೇನು ಅನ್ನುವಂಥ ವಿಷಯವನ್ನು ಒಂದೇ ನಿಮಿಷದಲ್ಲಿ ಹೇಳಿ ಮುಗಿಸ್ತೀನಿ. ಕಗ್ಗ ಅಂದರೆ ಶಬ್ದಕೋಶದ ಆಧಾರದ ಮೇಲೆ ಖಡ್ಗ ಅನ್ನುವ ಅರ್ಥವನ್ನು ಕೊಡುತ್ತೆ. ಖಡ್ಗ ಏನು ಕೆಲಸ ಮಾಡುತ್ತೆ? ಖಡ್ಗ ನಮ್ಮ ಶರೀರಕ್ಕೆ ಚುಚ್ಚಿದಾಗ ಹೇಗೆ ನೋವಾಗುತ್ತೋ, ಗಾಯ ಆಗುತ್ತೋ, ಅದೇ ರೀತಿಯಾದಂಥ ತೀಕ್ಷ್ಣತೆಯನ್ನು DVG ಗುಂಡಪ್ಪನವರ ಪದ್ಯಗಳು ಒಳಗೊಂಡಿದ್ವು. ಅದು ಸಮಾಜದ ಉದ್ಧಾರಕವಾಗಿ ಸಮಾಜದ ಕೊಳಕನ್ನು ಹೊರಗೆ ಓಡಿಸುವಂತಹ ಕೆಲಸವನ್ನು ಈ DVG ಗುಂಡಪ್ಪನವರ ಕಗ್ಗಗಳು ಮಾಡ್ತಿದ್ವು. ಅದಕ್ಕೆ ಖಡ್ಗ ಅಂದರೆ ಖಡ್ಗ, ಸಮಾಜಕ್ಕೆ ಚುಚ್ಚಿ ಅದರಲ್ಲಿರುವ ಕೊಳಕನ್ನು ಹೊರಗೆ ಓಡಿಸಿ ಸಮಾಜದ ಉದ್ಧಾರದ ಕೆಲಸವನ್ನು, ಸಮತೋಲಿತ ಬದುಕನ್ನು ಹೇಗೆ ಸಾಗಿಸಬೇಕು ಎನ್ನುವ ಅಂಶಗಳನ್ನು ತಿಳಿಪಡಿಸುವಂಥ ಪದ್ಯಗಳ ಸಂಗ್ರಹ ಯಾವುದಾಗಿತ್ತು? DVGಯವರ ಕಗ್ಗಗಳಾಗಿದ್ದವು ಅಂತಲೇ ಹೇಳ್ಬೋದು. ಸರಿ, ಇವಾಗ ಒಂದು ಕಗ್ಗವನ್ನು ವಾಚನ ಮಾಡ್ತೀನಿ. ಪರಿ ಪರಿಯ ರೂಪ ಕಾಂತಿಗಳ ಕಣ್ಣಾಗಿಸುವ, ಪರಿ ಪರಿಯ ಫಲ ಮಧುರಗಳ ರಸನೆ ಗುಣಿಪ, ಪರಿ ಪರಿಯ ಕಂಠರವಗಳ ಕಿವಿಗೆ ಸೋಕಿಸುವ, ಗುರು ಸೃಷ್ಟಿ ರಸಿಕತೆಗೆ ಮಂಕುತಿಮ್ಮ. ಆಹಾ, ಎಂಥ ಸುಂದರವಾದಂಥ ಕಗ್ಗವಾಗಿದೆ ಇದು. ಇದರ ಅರ್ಥವನ್ನು ಹೇಳಲಾಗಿ, ಪರಿ ಪರಿಯ ರೂಪ ಕಾಂತಿಗಳ ಕಣ್ಣಾಗಿಸುವ ಅಂದರೆ ನಿಸರ್ಗ ಏನಾಗಿದೆ, ಆಕಾರವನ್ನು ಹೊಂದಿದೆ. ರೂಪ ಅಂದರೆ ನಾವು ಆಕಾರ ಅಂತ ತೆಗೆದುಕೊಳ್ಬೇಕು. ಈ ಎಲ್ಲ ಆಕಾರ ಅಂದರೆ ಏನು? ನದಿ, ನೀರು, ಗಿಡ, ಮರ, ಬೆಟ್ಟ, ಪರ್ವತ, ಮನುಷ್ಯ ಸಂಕುಲನ, ಪ್ರಾಣಿ ಸಂಕುಲ, ಜಲಸಂಕುಲ, ಈ ಎಲ್ಲವೂ ಒಂದು ರೀತಿಯ ಸುಂದರವಾದ ಆಕಾರವನ್ನು ಹೊಂದಿದೆ, ತೇಜಸ್ಸಿಂದ ಕೂಡಿದೆ. ಈ ತೇಜಸ್ಸನ್ನು ನಾವು ಏನು ನೋಡ್ತೀವೋ ಅದಕ್ಕೆ ನಮ್ಮ ಕಣ್ಣೇ ಸಾಕ್ಷಿ ಅಂತ ಕವಿ ಇಲ್ಲಿ ಹೇಳ್ತಾರೆ ಮೊದಲನೇ ಸಾಲಿನಲ್ಲಿ. ಪರಿ ಪರಿಯ ಫಲ ಮಧುರಗಳ ರಸನೆ ಗುಣಿಪ. ಫಲ ಮಧುರಗಳ ಅಂದರೆ ಇಲ್ಲಿ ಎಲ್ಲ ಆಹಾರವನ್ನು ನಾವು ಸೃಷ್ಟಿಯಿಂದ ಪಡೆಯುತ್ತೀವಿ. ಹಣ್ಣುಗಳಾಗಿರ್ಬೋದು ಮತ್ತು ತರಕಾರಿ ಆಗಿರಬಹುದು, ಮಧುರ ಮಧುರ ವಾಸನೆಯನ್ನು ಕೊಡುವಂತಹ ಪುಷ್ಪಗಳೇ ಆಗಿರಬಹುದು. ಈ ಎಲ್ಲ ಸಂಕುಲಗಳು ಪ್ರಾಣಿಗಳಿಂದನೂ ಕೂಡ ನಾವು ಆಹಾರವನ್ನು ಪಡಿತೀವಿ. ಪ್ರತಿಯೊಂದು ಆಹಾರ ಮಧುರ ಫಲ ಅಂದರೆ ಇಲ್ಲಿ ಸಂಪೂರ್ಣ ಆಹಾರವನ್ನು ಪಡೆಯುವುದು ಯಾವುದರಿಂದ? ಸೃಷ್ಟಿಯಿಂದ ಅಂತಲೇ ಹೇಳ್ಬೋದು. ಅದೇ ರೀತಿ ಮೂರನೇ ಸಾಲಿನಲ್ಲಿ ಪರಿ ಪರಿಯ ಕಂಠರವಗಳ ಕಿವಿಗೆ ಸೋಕಿಸುವ ಅಂದರೆ ಕಂಠರವಗಳ ಕಿವಿಗೆ ಸೋಕಿಸುವ ಅಂದ್ರೆ ಮಧುರ ನಾದ, ಮಧುರ ಧ್ವನಿ ನಾವು ಎಲ್ಲಿಂದ ಪಡಿತೀವಿ? ನಾವು ಸೃಷ್ಟಿಯಿಂದ ಪಡಿತೀವಿ. ನದಿಗಳ ಕಲರವಾಗಿರಬಹುದು, ಪಕ್ಷಿಗಳ ಕಲರವಾಗಿರ್ಬೋದು, ಪ್ರಾಣಿ ಪಕ್ಷಿಗಳ ಕೂಗಾಗಿರ್ಬೋದು, ಗಿಡ ಮರಗಳ ಆ ಗಾಳಿಯಿಂದ ಆಗುವಂಥ ಆ ಶಬ್ದವೇ ಆಗಿರಬಹುದು, ಗಾಳಿಯ ಒಂದು ನಾದ ಆಗಿರಬಹುದು, ಆ ಗುಡುಗು, ಮಳೆ, ಮಳೆಯ ತುಂತುರು ಹನಿಗಳು ಭೂಮಿಗೆ ಅಪ್ಪಳಿಸುವಾಗ ಬರುವಂತಹ ನಾದವೇ ಆಗಿರಬಹುದು. ಪ್ರತಿಯೊಂದು ಇಂಪಾದ ನಾದವನ್ನು, ಸ್ವರವನ್ನು ನಾವು ಸೃಷ್ಟಿಯಿಂದ ಪಡಿತೀವಿ. ಅಂದರೆ ಸೃಷ್ಟಿನೇ ನಮಗೆಲ್ಲ ಕೊಡುತ್ತೆ. ರೂಪ ಇದು ಒಂದು ಸೃಷ್ಟಿಯ ಆಕಾರವೂ ಆಗಿದೆ, ಇದು ಆಹಾರವೂ ಆಗಿದೆ, ಇದು ಧ್ವನಿಯೂ ಆಗಿದೆ. ಸಂಪೂರ್ಣತೆಯನ್ನು ನಾವು ಪಡೆಯುವುದು ಸೃಷ್ಟಿಯಿಂದಲೇ ಅಂತ ಇಲ್ಲಿ DVG ಗುಂಡಪ್ಪನವರು ಹೇಳ್ತಾರೆ. ಅವರ ಕೃತಿಯ ಕಗ್ಗದ ನಾಲ್ಕೇ ನಾಲ್ಕು ಸಾಲಿನಲ್ಲಿ ಸಂಪೂರ್ಣ ಸೃಷ್ಟಿಯ ವೈಭವವನ್ನು ಅವರು ತಿಳಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಸೃಷ್ಟಿ ಅನ್ನೋದು ಗುರು, ನಮ್ಮ ಇದು ಒಂದು ರಸಿಕತೆಗೆ ಒಂದು ಗುರು ಆಗಿದೆ. ಸೃಷ್ಟಿಯ ರಸಿಕತೆಗೆ ಇದು ಗುರು ಆಗಿದ್ದಾರೆ, ಗುರು ಆಗಿದೆ ಅಂತ ಹೇಳ್ತಾರೆ. ಗುರುವಿನ ಕೆಲಸ ಏನು? ನಮಗೆ ತಿಳಿಸಿಕೊಡುವುದು, ಅರಿವು ಮೂಡಿಸುವುದು, ಕಲಿಸುವುದು, ಶಿಕ್ಷಣ ಕೊಡುವುದು ಗುರುವಿನ ಕೆಲಸ ಅಲ್ಲ. ಆ ಎಲ್ಲ ಕೆಲಸವನ್ನು ನಮಗೆ ಸೃಷ್ಟಿ ಮಾಡುತ್ತದೆ. ನಾವು ಆಕಾರವನ್ನು ತಿಳಿದುಕೊಳ್ಳುವುದಾಗಿರಲಿ, ಬಣ್ಣಗಳನ್ನು ತಿಳಿದುಕೊಳ್ಳುವುದಾಗಿರಲಿ, ಮಧುರ ಆಹಾರವನ್ನು ಪಡೆದುಕೊಳ್ಳುವುದಾಗಿರಲಿ, ಪಂಚತತ್ವಗಳು ಭೂಮಿ, ಆಕಾಶ, ಗಾಳಿ, ನೀರು, ಬೆಳಕು, ಆಹಾರ ಮತ್ತು ಇದು ಆಕಾಶ ತತ್ವ, ಅಗ್ನಿ ತತ್ವ ಎಲ್ಲವನ್ನು ಪಂಚತತ್ವಗಳನ್ನು ಪಡೆಯುವುದು ನಾವು ಸೃಷ್ಟಿಯಿಂದಲೇ. ಸೃಷ್ಟಿಯಿಂದಲೇ ನಮ್ಮದು ಉಗಮ, ಸೃಷ್ಟಿಯಿಂದಲೇ ನಮ್ಮ ಚಲನೆ, ಸೃಷ್ಟಿಯಿಂದಲೇ ನಮ್ಮ ಹುಟ್ಟು ಸಾವು, ಸೃಷ್ಟಿಯಿಂದಲೇ ನಮ್ಮ ಜೀವನ, ಸೃಷ್ಟಿಯಿಂದಲೇ ಕಲಿಕೆ, ಬಣ್ಣಗಳ ಅರಿವು ಮೂಡಿರೋದು, ಆಕಾರ ಮೂಡಿರೋದು, ಧ್ವನಿ ಮೂಡಿರೋದು, ಎಲ್ಲ ಕಲಿಯೋದು, ಪಡೆಯುವುದು ಎಲ್ಲವನ್ನು ಸೃಷ್ಟಿಯಿಂದಲೇ. ಸೃಷ್ಟಿಯಿಂದಲೇ ಪಡ್ಕೊಳ್ತೀವಿ, ಸೃಷ್ಟಿಯಿಂದಲೇ ಕಲಿತೀವಿ, ಸೃಷ್ಟಿಯಿಂದಲೇ ಅರಿವು ಮೂಡಿಸ್ಕೊಳ್ತೀವಿ. ಅದಕ್ಕೆ ಸೃಷ್ಟಿ ನಮ್ಮೆಲ್ಲರೂ ಗುರು ಆಗಿದ್ದಾರೆ ಅನ್ನುವಂತಹ ಭಾವಾರ್ಥವನ್ನು ಈ ಕಗ್ಗದ ಮೂಲಕವಾಗಿ ನಾವು ತಿಳಿದುಕೊಳ್ಳಬಹುದು. DVG ಗುಂಡಪ್ಪನವರು ತಮ್ಮ ನಾಲ್ಕೇ ನಾಲ್ಕು ಸಾಲೆಗಳಲ್ಲಿ ಈ ನಿಸರ್ಗ ಎಷ್ಟು ಕುತೂಹಲಕಾರಿಯಾಗಿದೆಯೋ ಅಷ್ಟೇ ತೇಜೋಹಾರಿಯಾಗಿದೆ ಎಂಬ ಅಂಶವನ್ನು ನಾಲ್ಕೇ ಸಾಲುಗಳಲ್ಲಿ ಅದ್ಭುತವಾಗಿ ವೈಭವಪೂರ್ಣವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ತುಂಬ ಸುಂದರವಾದ ಕಗ್ಗ ಆಗಿದೆಯಲ್ಲ. ನಾನು ಈ ವೇದಿಕೆಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅಷ್ಟೇ ಅಲ್ಲದೇ ಇದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಲಕ್ಷ್ಮೀ ಮಧುಸೂದನ್ ಅವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮಸ್ತೆ.